ಇನ್ಮುಂದೆ ಜಾಬ್ ಚೇಂಜ್ ಮಾಡೋವಾಗ PF ವರ್ಗಾವಣೆ ಕಿರಿ ಕಿರಿ ಇರಲ್ಲ. EPFOನಿಂದ ಮಹತ್ವದ ಬದಲಾವಣೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಉದ್ಯೋಗ ಬದಲಾವಣೆಯ ಸಂದರ್ಭದಲ್ಲಿ PF ಖಾತೆಗಳನ್ನು ವರ್ಗಾಯಿಸುವ ಪ್ರಕ್ರಿಯೆಯನ್ನು ಸರಳಗೊಳಿಸಿದೆ ಎಂದು EPFO ಹೇಳಿದೆ. ಹೊಸ ಬದಲಾವಣೆಯಲ್ಲಿ ಉದ್ಯೋಗದಾತರಿಂದ ಅನುಮೋದನೆ ಪಡೆಯುವ ಅಗತ್ಯವನ್ನು ಈಗ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ ಎಂದು ನಿವೃತ್ತಿ ನಿಧಿ ಸಂಸ್ಥೆ ಹೇಳಿದೆ. ಇಲ್ಲಿಯವರೆಗೆ PF ಸಂಗ್ರಹಣೆಯ ವರ್ಗಾವಣೆಯು ಎರಡು EPF ಕಚೇರಿಗಳ ಒಳಗೊಳ್ಳುವಿಕೆಯೊಂದಿಗೆ ನಡೆಯುತ್ತಿತ್ತು. ಒಂದು PF ಸಂಗ್ರಹಣೆಯನ್ನು ವರ್ಗಾಯಿಸುವ, ಅಂದರೆ ಮೂಲ ಕಚೇರಿ, ಮತ್ತು ಎರಡನೆಯದಾಗಿ ವರ್ಗಾವಣೆಯನ್ನು ವಾಸ್ತವವಾಗಿ ಜಮಾ ಮಾಡುವ EPF ಕಚೇರಿ, ಗಮ್ಯಸ್ಥಾನ ಕಚೇರಿ ಎಂದು. ಇನ್ಮುಂದೆ ವರ್ಗಾವಣೆದಾರ ಮೂಲ ಕಚೇರಿಯಲ್ಲಿ ವರ್ಗಾವಣೆ ಹಕ್ಕು ಅನುಮೋದನೆ ಪಡೆದ ನಂತರ ಹಿಂದಿನ ಖಾತೆಯು ಸ್ವಯಂಚಾಲಿತವಾಗಿ ವರ್ಗಾವಣೆದಾರರ ಗಮ್ಯಸ್ಥಾನ ಕಚೇರಿಯಲ್ಲಿ ಸದಸ್ಯರ ಪ್ರಸ್ತುತ ಖಾತೆಗೆ ವರ್ಗಾಯಿಸಲ್ಪಡುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.